ಮಂಡ್ಯ ಕ್ಷೇತ್ರದಲ್ಲಿ ನಿಖಿಲ್ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಅನ್ನುವಂಥ ಮಾಹಿತಿ ಈಗ ಸಿಗ್ತಾ ಇದೆ. ಮೈತ್ರಿ ಸರ್ಕಾರಕ್ಕೆ ತಲೆನೋವಾಗಿದೆ ಈಗ ಸುಮಲತಾ ಅವರ ನಡೆ. ಕಾಂಗ್ರೆಸ್ನಿಂದ ಟಿಕೆಟ್ ನೀಡಬೇಕು ಅಂತ ಸುಮಲತಾ ಪಟ್ಟು ಹಿಡಿದಿದ್ದಾರೆ. ಆದರೆ ಕ್ಷೇತ್ರ ಬಿಟ್ಟುಕೊಡಲ್ಲ ಅಂತ ಹೇಳಿ JDS ಕೂಡ ಪಟ್ಟು ಹಿಡಿದಿದೆ. ಕಾಂಗ್ರೆಸ್ನಿಂದ ಟಿಕೆಟ್ ಸಿಗದೆ ಹೋದ್ರೆ ಪಕ್ಷೇತರವಾಗಿ ಆದರೂ ಕೂಡ ಸುಮಲತಾ ಅವರು ಸ್ಪರ್ಧೆ ಮಾಡೋದು ಖಚಿತ ಅಂತ ಕೂಡ ಈಗ ಸ್ಪಷ್ಟವಾಗ್ತಾ ಇದೆ. ಲೋಕಸಭಾ ಚುನಾವಣಾ ಘೋಷಣೆ ಮುನ್ನವೇ ಅಖಾಡಕ್ಕೆ ಈಗ ವೇದಿಕೆ ಸಂಪೂರ್ಣವಾಗಿ ಇಲ್ಲಿ ಸಜ್ಜಾಗ್ತಾ ಇದೆ. Mandya Lok Sabha ಕ್ಷೇತ್ರ ಶಿವರಾತ್ರಿ ಹಬ್ಬದಂದು ಕೂಡ ಜಿಲ್ಲಾ ಪ್ರವಾಸ ಮತ್ತು ಟೆಂಪಲ್ ರನ್ ಇವತ್ತು ನಡೀತಾ ಇದೆ. ಇಂದು ಮಧ್ಯಾಹ್ನ ಮುಖಂಡರ ಭೇಟಿಯಾಗ್ತಾರೆ ಸುಮಲತಾ. ಬಳಿಕ ಅರ್ಕೇಶ್ವರ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ. ಬಳಿಕ ಕೀಲಾರ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಸಭೆ ಕೂಡ ನಡೆಸ್ತಾರೆ. Mandya Lok Sabha ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಈಗ ಆಗ್ತಾ ಇರುವಂಥದ್ದು. ಸುಮಲತಾ ಅವರ ಎಂಟ್ರಿಯಿಂದಾಗಿ ಬಹಳ ಕ್ಯೂರಿಯಾಸಿಟಿ ಮೂಡಿಸ್ತಾ ಇದೆ Mandya Lok Sabha ಕ್ಷೇತ್ರ. ಒಂದು ಕಡೆ ದೇವೇಗೌಡರ ಮೊಮ್ಮಗ, ಮುಖ್ಯಮಂತ್ರಿಗಳ ಮಗ Nikhil Kumaraswamy ತಾನು ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಹುತೇಕ ಅವರಾಗೋದು ಖಚಿತ. ಕಾಂಗ್ರೆಸ್ಗೆ ಯಾವುದೇ ಕಾರಣಕ್ಕೂ ಕೂಡ ಸೀಟ್ ಬಿಟ್ಕೊಡೋಕೆ JDS ready ಇಲ್ಲ. ಇದು ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಿಖಿಲ್ ಕಣಕ್ಕಿಳಿದ್ರೆ ಹಾಗಾದ್ರೆ ಸುಮಲತಾ ಯಾವ ಪಾರ್ಟಿಯಿಂದ ಇಳಿತಾರೆ? ಪಕ್ಷೇತರಾಗಿ ಇಳಿತಾರಾ, ಬಿಜೆಪಿಯಿಂದ ಇಳಿತಾರಾ? ಇದು ಈಗ ಬಹಳ ಕುತೂಹಲಕ್ಕೆ ಕಾರಣ ಆಗಿರುವಂತಹ ವಿಚಾರ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರವಿ. ರವಿ, ಈಗ ಬಹಳ ಚರ್ಚೆ ಆಗ್ತಿರುವಂತಹ ಲೋಕಸಭಾ ಕ್ಷೇತ್ರ, ಈಗ ಚುನಾವಣಾ ಘೋಷಣೆಗೂ ಮುನ್ನವೇ ಬಹಳ ಚರ್ಚೆ ಆಗ್ತಿರುವ ಏಕೈಕ ಕ್ಷೇತ್ರ Mandya Lok Sabha ಕ್ಷೇತ್ರ. ಒಂದು ತಿಂಗಳಿಂದ ಬಹಳ ಡಿಬೇಟ್ ಆಗ್ತಿದೆ ಏನಾಗುತ್ತೆ ಮಂಡ್ಯದಲ್ಲಿ ಅಂತ. ಈಗ ನಿಖಿಲ್ ದೋಸ್ತಿ ಕೂಟದ ಅಭ್ಯರ್ಥಿ ಆಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಸುಮಲತಾ ಅವರ ಮುಂದಿನ ದಾರಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಪಕ್ಷೇತರನೋ ಅಥವಾ ಬಿಜೆಪಿ ಕಡೆನೋ ಏನ್ ಮಾಡ್ತಾರೆ ಸುಮಲತಾ ಅವರು ಅಂತ?
ಅಮರ್ ಪ್ರಸಾದ್, ಏನು ಚುನಾವಣೆ ಘೋಷಣೆ ಮುನ್ನೆ ತಾವು ಹೇಳ್ದಾಗೆ ಮಂಡ್ಯದಲ್ಲಿ ಚುನಾವಣಾ ಕಣ ರಂಗು ಪಡ್ಕೊಂಡಿದೆ ಅಂತ ಹೇಳ್ಬೋದು. ಒಂದ್ ಕಡೆ ಮುಖ್ಯಮಂತ್ರಿಗಳ ಪುತ್ರ ಮತ್ತೆ ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಗ Nikhil Kumaraswamy ಅವರು JDS ನಿಂದ ಸ್ಪರ್ಧೆ ಮಾಡ್ತಕ್ಕಂಥದ್ದು, ಅಂದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥದ್ದು ಬಹುತೇಕ ಖಚಿತ. ಅದನ್ನ ನಿನ್ನೆ ಕೂಡ ಏನು ಮುಖ್ಯಮಂತ್ರಿಗಳು ಒಂದ್ ರೀತಿ ಹೇಳಿದ್ದಾರೆ, ಮತ್ತೆ ಮಾಜಿ ಪ್ರಧಾನಿಗಳು ಹೇಳಿದ್ದಾರೆ. ಸ್ವತಃ ನಿಖಿಲ್ ಅವರು ಕೂಡ ಮಂಡ್ಯಕ್ಕೆ ಆಗಮಿಸಿ ಇವತ್ತಿನಿಂದನೇ ನನ್ನ ಸೇವೆ ಮಂಡ್ಯ ಜಿಲ್ಲೆಗೆ ಶುರುವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ಮೂಲಕ ಹೆಚ್ಚು ಕಡಿಮೆ ಅವರೇ JDS ಅಂದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗಿದ್ದಾರೆ. ಇನ್ನೊಂದ್ ಕಡೆ ಏನು ಸುಮಲತಾ ಅವರು ಕೂಡ ಕಳೆದ ಫೆಬ್ರವರಿ 10ನೇ ತಾರೀಕಿಂದನೂ ಕೂಡ ಮಂಡ್ಯ ಜಿಲ್ಲೆಯಾದ್ಯಂತ ದೇವಸ್ಥಾನಗಳಿಗೆ ಭೇಟಿ ನೀಡೋದ್ರ ಮೂಲಕ, ಅಂದ್ರೆ ಪರೋಕ್ಷವಾಗಿ ಅಂದ್ರೆ ದೇವಸ್ಥಾನಗಳಿಗೆ ಭೇಟಿ ನೀಡೋದು ಒಂದು ನೆಪ ಆದ್ರೆ ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರುಗಳನ್ನ ಒಗ್ಗಟ್ಟುಗೂಡಿಸಿ ಅವ್ರ ಜೊತೆ ಮಾತನಾಡ್ತಕ್ಕಂಥದ್ದು, ಒಂದ್ ವೇಳೆ ಕಾಂಗ್ರೆಸ್ ಪಕ್ಷ ನನ್ಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಪಕ್ಷೇತರವಾಗಿ ನಿಂತ್ಕೊಂಡ್ರು ಕೂಡ ನೀವು ಬೆಂಬಲ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಮನವೊಲಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಕೂಡ ಅವರು ಶಿವರಾತ್ರಿ ಹಬ್ಬದ ದಿನನೂ ಕೂಡ ಮಂಡ್ಯ ಜಿಲ್ಲೆಗೆ ಆಗಮಿಸ್ತಾರೆ. ಮಂಡ್ಯದಲ್ಲಿ 1-1:30 ಸುಮಾರಿಗೆ ಮಂಡ್ಯದಲ್ಲಿ ಇರ್ತಕ್ಕಂಥ ಸಿಟಿನಲ್ಲಿ ಇರ್ತಕ್ಕಂಥ ಮುಖಂಡರುಗಳನ್ನ ಭೇಟಿ ಮಾಡ್ತಾರೆ. ಅದಾದ ನಂತರ ಸಂಜೆ 5 ಗಂಟೆ ವೇಳೆಗೆ ಅವರು ಏನು ಅರ್ಕೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸ್ತಾರೆ. ಅದಾದ ನಂತರ ಮಂಡ್ಯ ತಾಲೂಕು ಕೀಲಾರ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ನಡೆಸೋದ್ರ ಮೂಲಕ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಹೀಗಾಗಿ ಅವರು ಅಂದ್ರೆ ಫೆಬ್ರವರಿ 10ನೇ ತಾರೀಕಿಂದನೂ ಕೂಡ ಪ್ರಮುಖವಾಗಿ ಬಂದ್ ಕಡೆಯಲ್ಲೆಲ್ಲ ಹೇಳ್ತಾ ಇರ್ತಕ್ಕಂಥದ್ದು, ಮೊದಲು ನಾನು ಕಾಂಗ್ರೆಸ್ ಕಳೆದ 20 ವರ್ಷಗಳಿಂದ ಕೂಡ ಅಂಬರೀಶ್ ಅವರು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಹೀಗಾಗಿ ನನ್ನ ಆದ್ಯತೆ ಏನಿದ್ರು ಕಾಂಗ್ರೆಸ್ ಪಕ್ಷ, ಮೊದಲು ಪಕ್ಷ ತನ್ನ ನಿರ್ಧಾರವನ್ನ ತಿಳಿಸ್ಲಿ, ಆ ನಂತರ ನಾನು ನಿರ್ಧಾರವನ್ನ ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾನೆ ಚುನಾವಣೆಗೆ ಎಲ್ಲಾ ರೀತಿಯಾದ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ.
Yes
ಹೀಗಾಗಿ ಸುಮಲತಾ ಅವರು ಪಕ್ಷೇತರವಾಗಿ ಸ್ಪರ್ಧಿಸ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿದ್ದು ಆ ನಿಟ್ಟಿನಲ್ಲಿ ಈಗಾಗಲೇ ಚುನಾವಣಾ ವೇದಿಕೆಯನ್ನ ಸಿದ್ಧ ಮಾಡ್ಕೊಂಡಿದ್ದಾರೆ.
yes
ಜೊತೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. Amar Prasad.
yes, thank you Ravi.